ಬಳ್ಳಾರಿಯ ಜೈಲಿಗೆ ಬಂದ ನಟ ದರ್ಶನ್ ತೂಗುದೀಪ ಧರಿಸಿದ್ದ ಟೀ ಶರ್ಟ್ ಮೇಲಿತ್ತು 4 ಪದದ ವಿಶೇಷ ಸಂದೇಶ. ಹೌದು ಪ್ರಿಯ ವೀಕ್ಷಕರೇ, ನಟ ದರ್ಶನ್ ತೂಗುದೀಪ ಅವರನ್ನು ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಯಶಸ್ವಿಯಾಗಿ ಶಿಫ್ಟ್ ಮಾಡಲಾಗಿದೆ. ಈ ವೇಳೆ ನಟ ದರ್ಶನ್ ಧರಿಸಿದ ಟೀ ಶರ್ಟ್ 4 ವಿಶೇಷ ಸಂದೇಶವಿತ್ತು. ಅದು ಏನದು? ಅಭಿಮಾನಿಗಳಿಗೆ ಸಂದೇಶ ಕೊಟ್ಟ ನಟ ದರ್ಶನ್. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ. ಇನ್ನೂ ನಮ್ಮ ಉಡುಪಿ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗದೆ ಚಾನಲನ್ನು ನೋಡ್ತಾ ಇದ್ದರೆ ಇವರೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ. ಹೌದು ಪ್ರಿಯ ವೀಕ್ಷಕರೇ, ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಿಂದ ಬಳ್ಳಾರಿ ಜೈಲಿಗೆ ಬಂದ ನಟ ದರ್ಶನ್ ತೂಗುದೀಪ ಅವರು ಧರಿಸಿದ ಟೀ ಶರ್ಟ್ ವಿಶೇಷವಾಗಿತ್ತು. ಅದರ ಮೇಲೆ 4 ಪ್ರಮುಖ ಸಂದೇಶಗಳು ಬರೆದಿತ್ತು. ಈ ಸಂದೇಶವನ್ನು ಚರ್ಚೆಗೆ ಕಾರಣವಾಗಿದೆ. ಅದು ಏನಪ್ಪ ಎಂದರೆ, ಪರಪ್ಪನ ಅಗ್ರಹಾರ ಜೈಲಿನಿಂದ ಅಕ್ರಮ ಚಟುವಟಿಕೆಯಲ್ಲಿ ಭಾಗಿಯಾಗಿ ಹಾಗೂ ರಾಜ್ಯಾತೀತ ಸಿಕ್ಕ ಹಿನ್ನೆಲೆ ಹೈಕೋರ್ಟ್ ಸೂಚನೆ ಮೇರೆಗೆ ಬಳ್ಳಾರಿಯ ಕೇಂದ್ರೀಯ ಕಾರಾಗೃಹಕ್ಕೆ ವರ್ಗಾವಣೆ ಮಾಡಲಾಗಿದೆ. ನಿನ್ನೆ ಗುರುವಾರ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಬಳ್ಳಾರಿಯ ಜೈಲಿನ ಒಳಗೆ ನಟ ದರ್ಶನ್ ಅವರನ್ನು ಪೊಲೀಸರು ಕರೆತಂದರು. ಈ ವೇಳೆ ನಟ ದರ್ಶನ್ ಧರಿಸಿದ್ದ ಕಪ್ಪು ಬಣ್ಣದ ಪೂಮಾ ಟೀ ಶರ್ಟ್ ಧರಿಸಿದ್ದರು. ಜೊತೆಗೆ ಕಾಲರ್ ಮತ್ತು ಕೂಲಿಂಗ್ ಗ್ಲಾಸ್, ಕೈಯಲ್ಲಿ ಜರ್ಕಿನ್ ಇದ್ದಿದ್ದವು ಕಂಡು ಬಂದಿದೆ. ಆದರೆ ಈ ಟೀ ಶರ್ಟ್ ಮೇಲೆ 4 ವಿಶೇಷ ಸಂದೇಶವಿತ್ತು. ನಟ ದರ್ಶನ್ ಧರಿಸಿದ್ದ ಟೀ ಶರ್ಟ್ ಮೇಲೆ ಜಸ್ಟಿಸ್, ಡಿಗ್ನಿಟಿ, ಈಕ್ವಾಲಿಟಿ, ಪೀಸ್ ಎಂಬ 4 ಪದದ ಸಂದೇಶವ ಅಭಿಮಾನಿಗಳಿಗೆ ಉತ್ತಮ ಸಂದೇಶ ನೀಡಿದ್ದಾರೆ ಎಂಬ ಚರ್ಚೆಗೆ ಕೇಳಿ ಬಂದಿದೆ. ಮೊದಲಿಗೆ ಆ ಜಸ್ಟಿಸ್ ಈ ಪದದ ಒಂದು ವಿಶ್ಲೇಷಣೆ ಏನಾಗೂ ಇದೆ. ಜಸ್ಟಿಸ್ ಮೊದಲಿಗೆ ನಾವು ಭಾರತೀಯರು ನ್ಯಾಯ ಸಿಗಬೇಕು ಎಂದು ಹೋರಾಟ ಮಾಡುತ್ತಿದ್ದೇವೆ. ಸೌಜನ್ಯ, ಹೇಮ ಇನ್ನು ಮುಂತಾದವು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ ನ್ಯಾಯ ಸಿಗಬೇಕು ಎಂದು ಹೋರಾಟ ಮಾಡುತ್ತಲೇ ಇದ್ದೀವಿ. ಆದರೆ ಇನ್ನೂ ಕೂಡ ನಮಗೆ ಜಸ್ಟಿಸ್ ಸಿಕ್ಕಿಲ್ಲ. ಇದೇ ನೋಡಿ ದರ್ಶನ್ ಅವರ ಒಂದು ಟೀ ಶರ್ಟ್ ಮೇಲೆ ಇರುವ ಗುರುತು ಆಗಿದೆ. ಮತ್ತು ಎರಡನೇ ಆಗಿ ಡಿಗ್ನಿಟಿ.
ಒಬ್ಬ ಮನುಷ್ಯ ಗೌರವ ಘನತೆ ಬೇರೆಯವರು ಕೇಳಿ ತಗೊಳ್ಳೋದಲ್ಲ, ಅದು ತಾನಾಗೆ ನಾವು ಸಂಪಾದಿಸಬೇಕು. ಸಮಾಜದಲ್ಲಿ ಸ್ಥಾನಮಾನ, ಸ್ವಾಭಿಮಾನ ಮತ್ತು ಆತ್ಮಗೌರವ ಇರಬೇಕು. ಬೇರೆಯವರು ನಮ್ಮನ್ನು ನೋಡಿದರೆ ಒಬ್ಬ ಒಳ್ಳೆಯ ಮನುಷ್ಯ ಅಂತ ಕರಿಬೇಕು ಮತ್ತು ಬಡವರಿಗೆ ಮತ್ತು ದೊಡ್ಡವರಿಗೆ ಗೌರವ ಕೊಡಬೇಕು ಮತ್ತು ಒಳ್ಳೆ ಮನೋಭಾವದಿಂದ ಮಾತಾಡಿಸಬೇಕು. ಇದರಲ್ಲಿ ಒಬ್ಬ ಆತ್ಮವಿಶ್ವಾಸ ವ್ಯಕ್ತಿ ಕಾಣಿಸುತ್ತದೆ ಎಂಬ ಈ ಪದದ ಗುರುತು ಆಗಿದೆ. ಮೂರನೇದು ಈಕ್ವಾಲಿಟಿ. ಈಕ್ವಾಲಿಟಿ ಎಂದರೆ ಎಲ್ಲರನ್ನೂ ಒಂದೇ ರೀತಿ ನೋಡಬೇಕು, ಎಲ್ಲರನ್ನೂ ಒಂದೇ ಮನೋಭಾವದಿಂದ, ಯಾವ ಮೇಲು ಕೀಳು ಇಲ್ಲದಂತೆ ಎಲ್ಲರನ್ನೂ ಸಮಾಜದಲ್ಲಿ ಒಂದೇ ರೀತಿ ಕಾಣಬೇಕು. ಎಲ್ಲರಿಗೂ ಸಮಾನತೆ, ಕೆಲಸದ ಅವಶ್ಯಕತೆಗಳು ಸಿಗಬೇಕು. ಎಲ್ಲರನ್ನೂ ಧರ್ಮದ ಹೆಸರಲ್ಲಿ ಆಗಿ ಮತ್ತು ಜಾತಿಯ ಹೆಸರಲ್ಲಿ ಆಗಲಿ ದುಡಿಮೆಯ ಹಕ್ಕು, ಅವರು ಕೆಲಸದ ಜೀವನದ ಹಕ್ಕು, ಶಿಕ್ಷಣದ ಹಕ್ಕು ಎಲ್ಲರಿಗೂ ಸಿಗಬೇಕೆಂಬ ಆಸೆ ಆಗಿತ್ತು. ಇದು ಎಂಬ ಈ ಮಾತನ್ನು ಈ ಒಂದು ಈಕ್ವಾಲಿಟಿಯ ವಿಶ್ಲೇಷಣವಾಗಿದೆ. ಮತ್ತು ನಾಲ್ಕನೇದು ಪೀಸ್. ನಮ್ಮ ಜೀವನದಲ್ಲಿ ಎಷ್ಟೇ ದುಡ್ಡಿದ್ದರೂ ಮತ್ತು ಎಷ್ಟೇ ಸಂಪತ್ತು, ಕೀರ್ತಿ, ಹಣ ಇದ್ದು ಕೂಡ ನೆಮ್ಮದಿಯ ಇರಬೇಕು ಮತ್ತು ಸಮಾಧಾನ, ಶಾಂತಿ, ಹಿಂಸೆ ಮತ್ತು ಮನಸ್ಸಿನಲ್ಲಿ ಯಾವುದೇ ಅಹಿಂಸೆ ಇರಬಾರದು, ಶಾಂತಿಯಾಗಿ ಇಟ್ಟುಕೊಂಡು ಇರಬೇಕು ಎಂಬ ಕೆಟ್ಟ ಆಲೋಚನೆ ಯಾವುದು ಇರಬಾರದು ಎಂದು ಈ ಒಂದು ಪೀಸ್ ಎಂಬ ಪದ ಅರ್ಥವನ್ನು ಇದಾಗಿದೆ. ದರ್ಶನ್ ಅವರು ಟೀ ಶರ್ಟ್ನಲ್ಲಿ 4 ಪದದ ವಿಶೇಷ ಸಂದೇಶ ದರ್ಶನ್ ಅವರು ಸಮಾಜಕ್ಕೆ ಮತ್ತು ಅವರ ಅಭಿಮಾನಿಗಳಿಗೆ ಹೇಳಿದ್ದಾರೆ ಎಂಬ ಈ ಎಂಬ ಚರ್ಚೆ.